ಇತ್ತೀಚಿನ ದಿನಗಳಲ್ಲಿ ಅರಣ್ಯವಾಸಿಗಳೊಂದಿಗೆ ಸಾಗುವಳಿಗೆ ಸಂಬಂಧಿಸಿದ ಅರಣ್ಯ ಸಿಬ್ಬಂದಿಗಳ ನೀತಿ ಮತ್ತು ಗೊಂದಲದ ಸ್ಪಷ್ಟತೆಗೆ ಅರಣ್ಯ ಇಲಾಖೆಗೆ ಐದು ಕಾನೂನು ಅಂಶಗಳ ಸ್ಪಷ್ಟೀಕರಣಕ್ಕೆ ನೀಡಿದ ಪತ್ರಕ್ಕೆ ಕಾನೂನಾತ್ಮಕ ಅಂಶಗಳ ಉತ್ತರಿಸದೆ ಅಸ್ಪಷ್ಟವಾಗಿ ಉತ್ತರ ಅರಣ್ಯ ಅಧಿಕಾರಿಯು ನೀಡಿರುವ ಕ್ರಮಕ್ಕೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಖಂಡನೆ ವ್ಯಕ್ತಪಡಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಅರಣ್ಯವಾಸಿಗಳೊಂದಿಗೆ ಸಾಗುವಳಿಗೆ ಸಂಬಂಧಿಸಿ ಅರಣ್ಯ ಸಿಬ್ಬಂದಿಗಳ ನೀತಿ ಮತ್ತು ಗೊಂದಲದ ಸ್ಪಷ್ಟತೆಗೆ ಅರಣ್ಯ ಇಲಾಖೆಗೆ ಐದು ಕಾನೂನು ಅಂಶಗಳ ಸ್ಪಷ್ಟೀಕರಣಕ್ಕೆ ನೀಡಿದ ಪತ್ರಕ್ಕೆ ಕಾನೂನಾತ್ಮಕ ಅಂಶಗಳ ಉತ್ತರಿಸದೆ ಅಸ್ಪಷ್ಟ ಉತ್ತರ ಅರಣ್ಯ ಅಧಿಕಾರಿಯು ನೀಡಿರುವ ಕ್ರಮಕ್ಕೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ನಿಯೋಗವು ಮೇ ಇಪ್ಪತ್ತಾರರಂದು ಹೊನ್ನಾವರ ವಲಯ ಅರಣ್ಯಾಧಿಕಾರಿ ಸವಿತಾ ದೇವಾಡಿಗ ಅವರಿಗೆ ಅರಣ್ಯ ಕಾನೂನಿನ ಉಲ್ಲಂಘನೆಯಿಂದ ಅರಣ್ಯವಾಸಿಗಳಿಗೆ ಕಾನೂನಾತ್ಮಕ ಸ್ಪಷ್ಟತೆಯನ್ನ ಬಯಸಿ ಐದು ಅಂಶಗಳ ಪ್ರಶ್ನಾವಳಿ ಪತ್ರ ನೀಡಿದ ಹಿನ್ನೆಲೆಯಲ್ಲಿ ಜುಲೈ ಒಂದರಂದು ತಲುಪಿದ ಉತ್ತರವನ್ನ ವಿಶ್ಲೇಷಿಸುತ್ತಾ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾನೂನುಬದ್ಧ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಮತ್ತು ಅನಾದಿ ಕಾಲದಿಂದ ಸಾಗುವಳಿ ಕ್ಷೇತ್ರ ಒಕ್ಕಲಬ್ಬಿಸುವ ಪ್ರಕ್ರಿಯೆ, ಅರಣ್ಯವಾಸಿಗೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಸಾಗುವಳಿ ಭದ್ರತೆ, ಅರಣ್ಯವಾಸಿಗಿರುವ ಸಾಗುವಳಿಗೆ ಮತ್ತು ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೆ ಕಾನೂನಾತ್ಮಕ ಅಂಶ ಮತ್ತು ಸ್ಪಷ್ಟೀಕರಣ ಕುರಿತು ನೀಡಿದ ಪ್ರಶ್ನಾವಳಿ ಪತ್ರಕ್ಕೆ ಪತ್ರ ನೀಡಿದ ಮೂವತ್ತಾರು ದಿನಗಳ ನಂತರ ನೀಡಿರುವ ಉತ್ತರವು ಅರಣ್ಯ ಅಧಿಕಾರಿಯ ಕಾನೂನು ಜ್ಞಾನವನ್ನು ಪ್ರಶ್ನಿಸುವಂತಾಗಿದೆ ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಾನೂನುಬದ್ಧ ಅನಾದಿ ಕಾಲದ ಮತ್ತು ಅರಣ್ಯ ಹಕ್ಕು ಕಾಯ್ದೆಯಲ್ಲಿನ ಒತ್ತುವರಿ ಮಾಡಿರುವ ಅರಣ್ಯವಾಸಿಯ ಸಾಗುವಳಿ ಕ್ಷೇತ್ರಕ್ಕೆ ಆತಂಕ ಪಡಿಸದಂತೆ ಅರಣ್ಯ ಇಲಾಖೆಗೆ ಕಾನೂನಾತ್ಮಕ ಇರುವ ಭದ್ರತೆಯನ್ನು ಸ್ಪಷ್ಟವಾಗಿ ಉತ್ತರಿಸದೆ ಅಕ್ರಮ ಅರಣ್ಯ ಒತ್ತುದಾರನನ್ನ ಗುರುತಿಸುವ ಪ್ರಕ್ರಿಯೆ ವಿಶ್ಲೇಷಿಸದೆ ಉತ್ತರ ನೀಡಿರುವುದು ವಿಷಾದಕರ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. Canara plus news, Honnavar.